ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ಯುವಕರು, ಮಕ್ಕಳು ಮೊಬೈಲ್ ಗೀಳಿಗೆ ಅಂಟಿಕೊಂಡಿವೆ. ಮೊಬೈಲ್ ಗೀಳಿನಲ್ಲಿ ಅಭ್ಯಾಸದ ಕಡೆಗೆ ಮಕ್ಕಳು ಗಮನ ಕೊಡುತ್ತಿಲ್ಲ. ಸಾಮಾಜಿಕ ಕೆಲಸಗಳ ಬಗ್ಗೆಯಂತೂ ಮಕ್ಕಳು, ಯುವಕರಲ್ಲಿ ಕಾಳಜಿ ಕಾಣುತ್ತಲೇ ಇಲ್ಲ. ಆದರೆ ಈ ಗ್ರಾಮದ ಯುವಕರು, ಮಕ್ಕಳು ಮಾಡಿದ, ಮಾಡುತ್ತಿರುವ ಕೆಲಸವಂತೂ ಅದ್ಭುತ. ಹಸಿವು ಹಸಿವು ಅಂತ ಕೂಗುವ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಟ್ಟು ಹಸಿವು ನೀಗಿಸುತ್ತಿದ್ದಾರೆ. ನೀರು ನೀರು ಎಂದು ಕೂಗುವ ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರು ಕೊಟ್ಟು ಕುಡಿಯುವ ನೀರಿನ ದಾಹ ನೀಗಿಸುತ್ತಿದ್ದಾರೆ. ಕೇವಲ ಮನೆಯ ಗೋಡೆಗಳು, ಕಾಂಪೌಂಡ್, ಶಾಲಾ ಕಾಂಪೌಂಡ್, ಸರ್ಕಾರಿ ಕಚೇರಿಗಳಲ್ಲಿ ಮಾತ್ರವಲ್ಲ, ಗ್ರಾಮದ ಬಳಿ ಇರುವ ಅರಣ್ಯದ ತುಂಬ ಕಾಳು, ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಬಿರುಬಿಸಿಲನ್ನು ಲೆಕ್ಕಿಸದೆ ಜಮೀನು, ಅರಣ್ಯದಲ್ಲಿ ಸುತ್ತಾಡಿ ಅಲ್ಲಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಕುಡಿಯುವ ನೀರಿನ ಜೊತೆಗೆ ತಿನ್ನಲು ಕಾಳಿನ ವ್ಯವಸ್ಥೆ ಮಾಡುತ್ತಿದ್ದಾರೆ. ಹೌದು, ಈಗ ಎಲ್ಲೆಲ್ಲೂ ಭೀಕರ ಬರಗಾಲದ ಛಾಯೆ ಆವರಿಸಿದೆ. ಬಿಸಿಲಿನ ತಾಪಕ್ಕೆ ಮನುಷ್ಯರೇ ಮನೆ ಬಿಟ್ಟು ಹೊರಬರಲಾರದ ಸ್ಥಿತಿ ಇದೆ. ಆಗಾಗ ನೀರು ನೀರು ಅಂತ ಮನುಷ್ಯರೇ ಗಂಟೆಗೊಮ್ಮೆ ನೀರು ಕುಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೂರ್ಯನಂತೂ ನೆತ್ತಿ ಸುಡುತ್ತಿದ್ದಾನೆ. ರೈತರ ಜಮೀನುಗಳಲ್ಲಿದ್ದ ಕೊಳವೆ ಬಾವಿಗಳಲ್ಲೂ ನೀರು ಬತ್ತಿ ಹೋಗಿದೆ. ಕೆರೆ, ಕಟ್ಟೆ, ಹಳ್ಳ ಕೊಳ್ಳಗಳಂತೂ ನೀರಿಲ್ಲದೆ ಖಾಲಿ ಖಾಲಿಯಾಗಿವೆ. ಹೀಗಿರುವಾಗ ಬಾಯಿ ಇಲ್ಲದ ಮೂಕ ಪ್ರಾಣಿ ಪಕ್ಷಿಗಳ ಕೂಗು ಅರಣ್ಯ ರೋದನವಾಗುತ್ತಿದೆ. ಪ್ರಾಣಿ ಪಕ್ಷಿಗಳು ನೀರು ಆಹಾರಕ್ಕಾಗಿ ಪಡುತ್ತಿರುವ ಪಡಿಪಾಟಲನ್ನು ಕಣ್ಣಾರೆ ಕಂಡಿದ್ದ HAVERI ಜಿಲ್ಲೆ SAVANUR ತಾಲೂಕಿನ JALLAPUR ಗ್ರಾಮದ ಸ್ನೇಹಜೀವಿ ಗೆಳೆಯರ ಬಳಗ ಮೂಕ ಪ್ರಾಣಿಗಳ ಹಸಿವು ನೀಗಿಸಿ ಬಾಯಾರಿಕೆ ತಣಿಸುವ ಕೆಲಸ ಮಾಡುತ್ತಿದೆ. ಹದಿಮೂರು ಜನರನ್ನು ಒಳಗೊಂಡ ಗ್ರಾಮದ ಯುವಕರು ಮತ್ತು ಬಾಲಕರ ತಂಡ ಹಸಿವು, ಬಾಯಾರಿಕೆ ಎನ್ನುತ್ತಿರುವ ಪ್ರಾಣಿ ಪಕ್ಷಿಗಳ ಕೂಗಿಗೆ ಸ್ಪಂದಿಸುತ್ತಿದ್ದಾರೆ. ಗ್ರಾಮ, ಪಕ್ಕದ ಗ್ರಾಮಗಳಲ್ಲಿನ ದಿನಸಿ ಅಂಗಡಿ, ಕೂಲ್ಡ್ರಿಂಕ್ಸ್ ಅಂಗಡಿಗಳಲ್ಲಿ ವೇಸ್ಟ್ ಆಗಿರುವ ಬಾಟಲ್ಗಳನ್ನು ತಂದು ಅವುಗಳನ್ನು ಕತ್ತರಿಸಿ ಅವುಗಳಿಗೆ ದಾರ ಪೋಣಿಸಿ ಗ್ರಾಮ, ರೈತರ ಜಮೀನು, ಹಳ್ಳ ಕೊಳ್ಳಗಳು ಮತ್ತು ಅರಣ್ಯ ಪ್ರದೇಶದಲ್ಲಿನ ಗಿಡ ಮರಗಳಲ್ಲಿ ಕಟ್ಟಿ ಬರುತ್ತಿದ್ದಾರೆ. ನಂತರ ತಮ್ಮ ತಮ್ಮ ಮನೆಗಳಿಂದ ಅಕ್ಕಿ, ಜೋಳ ಸೇರಿದಂತೆ ವಿವಿಧ ಆಹಾರ ಪದಾರ್ಥಗಳನ್ನು ಹಾಗೂ ಕೊಡಗಳಲ್ಲಿ ನೀರು ತಂದು ಮರಗಳಲ್ಲಿ ತೂಗುಬಿಟ್ಟ ಡಬ್ಬಿಗಳನ್ನು ತುಂಬಿಸುತ್ತಿದ್ದಾರೆ. ಇದರಿಂದ ನೀರು ಅಂತ ಬಾಯಾರಿಕೆಯಿಂದ ಬಳಲಿರುವ ಪ್ರಾಣಿ ಪಕ್ಷಿಗಳು ನೀರು ಕುಡಿದು ದಾಹ ನೀಗಿಸಿಕೊಳ್ಳುತ್ತಿವೆ. ಹಸಿವು ಅಂತ ಆಹಾರಕ್ಕಾಗಿ ಹುಡುಕಾಡಿ ಸುಸ್ತಾದ ಪ್ರಾಣಿ ಪಕ್ಷಿಗಳು ಡಬ್ಬಗಳಲ್ಲಿ ತುಂಬಿಟ್ಟ ಅಕ್ಕಿ, ಜೋಳ ಸೇರಿದಂತೆ ವಿವಿಧ ಆಹಾರ ಪದಾರ್ಥಗಳನ್ನು ತಿಂದು ಹಸಿವು ನೀಗಿಸಿಕೊಳ್ಳುತ್ತಿವೆ.
ಇದು ಇಲ್ಲೇ ಅಂಗಡಿ ಅದಾವ ರೀ ಊರಾಗ. ಅಂಗಡಿ ಹತ್ರ ಹೋಗಿ ಹಿಂಗೆ ರೀ ನಾವು ಹಿಂಗೆ ಮಾಡಾತೀವಿ, ಖಾಲಿ ಆಗಿದ್ದ ಡಬ್ಬ ನಿಮ್ಗೆ ವೇಸ್ಟ್ ಆಗಿದ್ದ ಡಬ್ಬ ಕೊಡ್ರಿ, ಅವನ್ನ ನಾವು ಕೊರ್ದು ಹಿಂಗೆ ಮಂಗ್ಯಾಕ ಹೊಳ್ಳಿ ಹಿಂಗೆ ಪಕ್ಷಿಗೆ ಅವಕ್ಕೆ ಗುಬ್ಬಿಗೆ ಅವಕ್ಕೆಲ್ಲ ನೀರು ಅಕ್ಕಿ ಅವನ್ನೆಲ್ಲ ಇಡ್ಬೇಕಂತ ಮಾಡಿವಿ ಅಂದ್ರಿ. ಅವರೆಲ್ಲ ಆಯ್ತು ತೋರ್ಪ ನಮಗೂ ಅದು ಕೊಡ್ತೇವೆ ಅಂತೇಳಿ ಒಂದು ಐವತ್ತಾರು ಡಬ್ಬಿ ಕೊಟ್ಟಿವಿ ರೀ. ಅಷ್ಟು ಸ್ನೇಹಿತರು ಕೂಡಿ ಅಲ್ಲಿ ನಮ್ಮ ಹೈಸ್ಕೂಲ್ ಗ್ರೌಂಡ್ನಾಗ ಕುತ್ಕೊಂಡು ಅಷ್ಟು ಒಂದು ಕರೆಕ್ಟ್ ಸಮನಾಗಿ ಕತ್ತರಿಸಿ ಅವಕ್ಕೆ ಹಗ್ಗ ಪುಣಿಸಿದ್ರಿ. ಹಗ್ಗ ಪುಣಿಸಿ ಆಯ್ತು ಹೋಗೋಣ ಅಂತೇಳಿ ನೈಟು ಹಗ್ಗ ಪುಣಿಸ್ಕೊಂಡು ಬೆಳಗ್ಗೆ ಮುಂಜಾನೆ ಎದ್ದು ಅಷ್ಟು ಒಂಬತ್ತು ಗಂಟೆ ಹಿಂಗೆ ಸರ್ ಅಕ್ಕಿ ಹೊಳ್ಳಿ ಜೋಳ ಒಂದು ಎರಡು ಕೊಡ ನೀರು ತೊಗೊಂಡು ಅಷ್ಟು ಸ್ನೇಹಿತರು ಮತ್ತು ರಸ್ತೆ ಇವೆಲ್ಲ ನಾಲ್ಕು ರಸ್ತೆ ಅವ ಸರ್. ಆ ನಾಲ್ಕು ರಸ್ತೆಗೆ ಹೋಗಿ ಒಂದೊಂದು ರಸ್ತೆ ಕಡೆ ಒಂದು ಮೂವತ್ತು ನಲ್ವತ್ತು ಡಬ್ಬಿ ಹಾಗೆಲ್ಲ ಇಟ್ಕೊಂಡು ಹೊಳ್ಳಿ ಇವತ್ತು ಹಾಕ್ಬೇಕಂತ ಮಾಡೀವಿ ಸರ್ ನೀರು.
ಹಳ್ಳದಾಗ ಇಟ್ಟವ್ರ
ಹಾಂ
ಎಲ್ಲ ಪಕ್ಷಿಗೆ ಇದಕ್ಕೆ ಮಾಡಿದ್ರು.
ಪಕ್ಷಿ.
ಹಾಂ ಮಾಡಿ
ಎಷ್ಟು ಜನ ಹುಡುಗರು ನೀವು?
ನಾವು ಹದಿಮೂರು ಜನ ಹುಡುಗರು ಸರ್.
ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಹೀಗೆ ಮೂರು ಹೊತ್ತು ಈ ಸ್ನೇಹಜೀವಿ ಗೆಳೆಯರ ಬಳಗದವರು ಡಬ್ಬಗಳನ್ನು ವೀಕ್ಷಿಸುತ್ತಾರೆ. ಖಾಲಿ ಇರುವ ಡಬ್ಬಿಗಳಿಗೆ ಕೊಡಗಳಲ್ಲಿ ನೀರು ಒಯ್ದು ಹಾಕುತ್ತಾರೆ. ಅಕ್ಕಿ, ಜೋಳ ಸೇರಿದಂತೆ ವಿವಿಧ ಆಹಾರ ಪದಾರ್ಥಗಳನ್ನು ಡಬ್ಬಿಗಳಿಗೆ ತುಂಬಿಸುತ್ತಾರೆ. ಈ ಸ್ನೇಹಜೀವಿ ಗೆಳೆಯರ ಬಳಗದಲ್ಲಿ ಕೆಲವರು ಬಿಎ, ಪಿಯುಸಿ ಓದುವ ಯುವಕರಿದ್ದರೆ ಕೆಲವರು ಹೈಸ್ಕೂಲ್ನಲ್ಲಿ ಓದುತ್ತಿರುವ ಹುಡುಗರಿದ್ದಾರೆ. ಗ್ರಾಮದ ಬಳಿ ಬತ್ತಿದ ಬೋರ್ವೆಲ್ ಒಂದರಲ್ಲಿ ಮಂಗವೊಂದು ಬಾಯಾರಿಕೆಯಿಂದ ನೀರು ಅರಸಿಕೊಂಡು ಬಂದು ಪಡುತ್ತಿದ್ದ ಕಷ್ಟವನ್ನು ನೋಡಿದ ಸ್ನೇಹಜೀವಿ ಗೆಳೆಯರ ಬಳಗದ ತಂಡದ ಕೆಲವು ಸದಸ್ಯರು ಇಂತಹದ್ದೊಂದು ಅಪರೂಪದ ಕೆಲಸಕ್ಕೆ ಕೈ ಹಾಕಿದರು. ಪ್ರತಿದಿನ ಸುಮಾರು ಮೂರ್ನಾಲ್ಕು ಕಿಲೋಮೀಟರ್ವರೆಗೆ ಹಳ್ಳ, ಕೊಳ್ಳ, ರೈತರ ಜಮೀನು, ಮರ ಗಿಡಗಳನ್ನು ಸುತ್ತಾಡಿ ಈ ಸ್ನೇಹಜೀವಿಗಳು ಮೂಕ ಪ್ರಾಣಿಗಳಿಗೆ ಅನ್ನ ನೀರು ಕೊಟ್ಟು ಹಸಿವು ಮತ್ತು ಬಾಯಾರಿಕೆ ತಣಿಸುತ್ತಿದ್ದಾರೆ. ಸ್ನೇಹಜೀವಿ ಗೆಳೆಯರ ಬಳಗದ ಹುಡುಗರ ತಂಡ ಮಾಡುತ್ತಿರುವ ಮಾನವೀಯತೆ ಪ್ರದರ್ಶಿಸುವ ಕೆಲಸಕ್ಕೆ ಹುಡುಗರ ಮನೆಯವರು, ಗ್ರಾಮದ ಜನರು ಸಾಥ್ ನೀಡುತ್ತಿದ್ದಾರೆ. ಕಾಳು ತಿಂದು ನೀರು ಕುಡಿದು ಪಕ್ಷಿಗಳು ಸ್ವಚ್ಛಂದವಾಗಿ ಕೂಗುತ್ತಾ ಹಾರಾಡಿಕೊಂಡಿವೆ. ಮಂಗಗಳು, ಜಿಂಕೆಗಳ ಹಿಂಡು ಸೇರಿದಂತೆ ಹಲವು ಪ್ರಾಣಿಗಳು ಸ್ನೇಹಜೀವಿ ಗೆಳೆಯರ ಬಳಗದವರು ನೀಡಿದ ಅನ್ನ ನೀರಿನಿಂದ ಹೊಟ್ಟೆ ತುಂಬಿಸಿಕೊಂಡು ಮರದಡಿಯಲ್ಲಿ ಕುಳಿತು ಬಿಸಿಲಿನ ಬೇಗೆಯಿಂದ ರಕ್ಷಣೆ ಪಡೆದುಕೊಳ್ಳುತ್ತಿವೆ. ಬಿರು ಬಿಸಿಲನ್ನು ಲೆಕ್ಕಿಸದೆ ಈ ಹುಡುಗರ ತಂಡ ಮಾಡುತ್ತಿರುವ ಕೆಲಸಕ್ಕೆ ಈಗಾಗಲೇ ಸಾರ್ಥಕತೆ ಸಿಕ್ಕಿದೆ. ಯಾಕಂದರೆ ಸ್ನೇಹಜೀವಿ ಗೆಳೆಯರ ಬಳಗದವರು ಡಬ್ಬಗಳಲ್ಲಿ ತುಂಬಿಟ್ಟ ನೀರು, ಕಾಳು, ಆಹಾರ ಪದಾರ್ಥಗಳು ಪ್ರತಿದಿನ ಖಾಲಿಯಾಗುತ್ತಿವೆ. ಇದರಿಂದ ಪ್ರಾಣಿ ಪಕ್ಷಿಗಳು ಕಾಳು, ಆಹಾರ ತಿಂದು ನೀರು ಕುಡಿದು ಹೋಗುತ್ತಿರುವುದು ಸ್ನೇಹಜೀವಿ ಗೆಳೆಯರ ಬಳಗದವರ ಕೆಲಸವನ್ನು ಇಮ್ಮಡಿಗೊಳಿಸಿದೆ. ಈ ಗೆಳೆಯರ ಬಳಗದವರು ಮನೆಯಲ್ಲಿನ ಒಂದು ಕೆಲಸವನ್ನಾದರೂ ಕಡಿಮೆ ಮಾಡಬಹುದು. ಆದರೆ ಪ್ರತಿದಿನ ಪ್ರಾಣಿ ಪಕ್ಷಿಗಳಿಗೆ ಅನ್ನ ನೀರು ಕೊಡುವುದನ್ನು ಮಾತ್ರ ಮರೆಯುವುದಿಲ್ಲ. ಬಿರು ಬೇಸಿಗೆ ಕಡಿಮೆಯಾಗಿ ಪ್ರಾಣಿ ಪಕ್ಷಿಗಳಿಗೆ ನೈಸರ್ಗಿಕವಾಗಿ ಯಥೇಚ್ಛವಾಗಿ ಆಹಾರ ನೀರು ಸಿಗುವವರೆಗೆ ತಮ್ಮ ಕೆಲಸವನ್ನ ಮುಂದುವರೆಸಲು ಈ ಗೆಳೆಯರ ಬಳಗದ ಹುಡುಗರು ನಿರ್ಧರಿಸಿದ್ದಾರೆ.
ಹೇಳಪ್ಪ, ಎದಕ್ಕೆ ಮಾಡಿರಿ?
ನಾವು ದಿನ ಹಂಗೆ ಅಡ್ಡಾಡ್ಕೊಂತ ಹಳ್ಳದ ಕಡೆ ಅಲ್ಲಿ ಮತ್ತು ಹಸಿರು ಕಡೆ ಅಲ್ಲಿ ಹೋಗ್ತಿರ್ತೀವಿ ರೀ, ಎಲ್ಲ ಸ್ನೇಹಿತರು ಸೇರಿ. ಒಂದು ದಿನ ಬರ್ಬೇಕಾರೆ ಅಲ್ಲಿ ಬತ್ತಿದ ಬೋರ್ವೆಲ್ ಒಳಗೆ ಮಂಗ್ಯ ಒಂದೊಂದು ಹನಿ ನೀರು ಕುಡಿಯೋಕೆ ಸತಿಗೆ ಸ್ವಲ್ಪ ಭಾಳ ಕಷ್ಟಪಡತ್ತಿದ್ವು. ಅದನ್ನ ನೋಡಿ ನಮ್ಗೆ ಒಂಥರ ಅನಿಸ್ತೈತಿ, ಈ ಬ್ಯಾಸ್ಗೆ ಒಳಗೆ ಈ ಬಿಸಿಲಿಗೆ ನೀರು ಸಿಗೋದು ಭಾಳ ಕಷ್ಟ. ಹೀಗಾಗಿ ಊರಾಗ ವೇಸ್ಟ್ ಆಕೋದು ನೀರು ಸ್ವಲ್ಪ ಹರಿತಿರ್ತವೆ ತುಂಬಿ ಗಿಂಬಿ, ಇಲ್ಲ ಪಟ್ಟಿ ಅಂಗಡಿಗೆ ಹೋಗಿ ಸ್ವಲ್ಪ ನಾವು ಖಾಲಿ ಡಬ್ಬ ತೊಗೊಂಬಂದು ಅವನ್ನ ಅರ್ಧಕ್ಕೆ ಕೊಯ್ದು ಸ್ವಲ್ಪ ದಾರ ಕಟ್ಟಿ ನೀರು ಹಾಕಿ ಅವಕ್ಕೆ ಮಂಗ್ಯಗಳಿಗೆ ನೀರು ಕುಡಿಯೋಕೆ ಮಾಡ್ತೀವಿ. ಮತ್ತು ನಮ್ಮ ಊರಿನ ಸುತ್ತಮುತ್ತಲು ಒಟ್ಟು ನಾಲ್ಕು ನಾಲ್ಕು ರೋಡ್ ಅದ ರೀ ನಮ್ಮ ಊರಾಗ. ನಾಲ್ಕು ರೋಡಿಗೆ ಬಾಟ್ಲಿ ಹಾಕಿ ಕೊರೆದು, ಮತ್ತು ಈ ಕಡೆ ಹಳ್ಳದ ಸೈಡ್ ಒಂದು ಬಾನಿ ಇಟ್ಟ ವೇಸ್ಟ್ ಆಗಿರೋದು, ಅದಕ್ಕೆ ಡೈಲಿ ಒಂದು ಕೊಡ ಅಲ್ಲಿ ಎರಡು ಕೊಡ ಅಲ್ಲಿ ನೀರು ಹಾಕ್ತೀವಿ. ಮಂಗ್ಯ ಬಂದು ಡೈಲಿ ಕುಡಿತೇವೆ. ಮತ್ತು ಅದಕ್ಕೆ ಏನೇ ಇಲ್ಲ ಅಂದ್ರೆ ದಿನಕ್ಕೆ ಒಂದು ಕೊಡ ಅಂತ ನೀರು ಕುಡ್ದ ಕುಡಿತೇವೆ ರೀ. ಪಕ್ಷಿಗಳಿಗೆ ಎಲ್ಲ ಸ್ವಲ್ಪ ನೀರಿಟ್ಟು ನಾವು ಸ್ವಲ್ಪ ಒಳ್ಳೆ ಕೆಲಸ ಮಾಡ್ಬೇಕಂತ ಮಾಡೀವಿ ರೀ ಅಷ್ಟೇ ರೀ. ಮತ್ತು ಅವಕ್ಕೆ ಮತ್ತು ನಮ್ಮ ಮನೆಯಿಂದ ಅಕ್ಕಿ ತರ್ತೇವೆ ರೀ.
ಏನೇನು ಹಾಕ್ತೀರಿ ಈಗ?
ಅಕ್ಕಿ ಅಕ್ಕಿ ಜೋಳ ಇಲ್ಲ ಪ್ರತಿಯೊಬ್ಬರ ಮನೆಯಿಂದ ಒಂದೊಂದು ಏನೇನು ತೊಗೊಂಬಂದು ಹಾಕ್ತಿರ್ತೀವಿ ರೀ. ಈಗ ನಮ್ಮ ಕಡೆ ಬೈಕ್ ಇರಂಗಿಲ್ಲ, ನಮ್ಮ ಸ್ನೇಹಿತರು ಬೈಕ್ ತೊಗೊಂತೀವಿ, ಎರಡು ಕೊಡ ತೊಗೊಂತೀವಿ, ಅವಕ್ಕೆಲ್ಲ ನೀರು ತುಂಬಿಸ್ಕೊಂಬಂದು ಖಾಲಿಯಾಗಿದ್ದ ಡಬ್ಬಿಗಳಿಗೆ ನೀರು ಹಾಕ್ತೀವಿ. ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ನೀರು ಹಾಕ್ತೀವಿ. ಮತ್ತು ಏನಿಲ್ಲ ಅಂದ್ರೆ ಒಟ್ಟು ಅಡ್ಡಾಡ್ಕೊಂತ ಇರ್ತೇವೆ ರೀ. ನೀರು ಏನು ಖಾಲಿ ಆಗಿ ಬಿಡಂಗಿಲ್ಲ. ಪಕ್ಷಿಗಳಿಗೆ ಒಟ್ಟು ಏನೋ ಒಂದು ಆಹಾರ ಸಿಗ್ಬೇಕು, ನೀರು ಸಿಗ್ಬೇಕು, ಪಕ್ಷಿಗಳನ್ನ ಕಾಪಾಡ್ಬೇಕು. ಒಟ್ಟು ನಾವು ಪರಿಸರವನ್ನು ಹಾಳು ಮಾಡ್ಬಾರ್ದು ಅಂತ ಐತ್ರಿ, ಅದ್ರ ಸಂಬಂಧ ಇದು ಮಾಡ್ತೇವೆ ರೀ.
ಎಷ್ಟು ಜನ ಹುಡುಗರು ಅದಿರಿ? ಏನೇನು ಮಾಡ್ತೀರಿ ಎಲ್ಲರೂ?
ನಾವು ಎಲ್ಲರೂ ಬಿ ಎ ಫಸ್ಟ್ ಇಯರ್ ಹೋಗ್ತೀವಿ ರೀ. ಇದ್ರಾಗ ಒಂದಿಷ್ಟು ಮಂದಿ ಟೆಂತ್ ಫಸ್ಟ್ ಇಯರ್ ಹಿಂಗೆ ಅದಾರ ರೀ. ನಾವು ಬಿ ಎ ಫಸ್ಟ್ ಇಯರ್ ಹೋಗೋರು ಒಂದು ಎಂಟು ಜನ ಅದಾವ ರೀ. ಅದೆಲ್ಲ ಸೇರಿ ಎಲ್ಲ ಮಾಡಿ ಅಷ್ಟು ಒಟ್ಟು ಒಂದು ದಿನ ಕೂತ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಈ ಟೈಪ್ ಮಾಡೀವಿ ರೀ.
ಎಷ್ಟು ಹುಡುಗರು ಅದಿರಿ ಟೋಟಲ್?
ಟೋಟಲ್ ಹದಿಮೂರು ಜನ ಹುಡುಗರು ಅದಾವ ರೀ ನಾವು.
ಭೀಕರ ಬರಗಾಲ, ನೆತ್ತಿ ಸುಡುವ ಬಿಸಿಲಿನ ಈ ಸಂದರ್ಭದಲ್ಲಿ ಜಲ್ಲಾಪುರ ಗ್ರಾಮದ ಸ್ನೇಹಜೀವಿ ಗೆಳೆಯರ ಬಳಗದವರು ಮಾಡುತ್ತಿರುವ ಕಾರ್ಯ ಎಲ್ಲರಿಗೂ ಮಾದರಿಯಾಗಿದೆ. ಭೀಕರ ಬರಗಾಲದ ಹೊಡೆತಕ್ಕೆ ಸಿಕ್ಕು ಪ್ರಾಣಿ ಪಕ್ಷಿಗಳ ಬದುಕಿಗೆ ಈಗ ಸಂಕಟದ ಪರಿಸ್ಥಿತಿ ಬಂದೊದಗಿದೆ. ಮುಂದಿನ ಪೀಳಿಗೆ ಪ್ರಾಣಿ ಪಕ್ಷಿಗಳನ್ನು ನೋಡಲು, ಪರಿಸರದ ಉಳಿವಿಗಾಗಿ ಜಲ್ಲಾಪುರ ಗ್ರಾಮದ ಸ್ನೇಹಜೀವಿ ಗೆಳೆಯರ ಬಳಗದವರು ಮಾಡುತ್ತಿರುವ ಮಾನವೀಯ ಕೆಲಸವನ್ನ ಪ್ರತಿಯೊಬ್ಬರೂ ಮಾಡಬೇಕಾದ ಅಗತ್ಯತೆ ಇದೆ. ತಮ್ಮ ತಮ್ಮ ಮನೆಗಳು, ಕರ್ತವ್ಯ ನಿರ್ವಹಿಸುತ್ತಿರುವ ಕಚೇರಿಗಳು, ತಮ್ಮ ತಮ್ಮ ಜಮೀನುಗಳಲ್ಲಿನ ಮರಗಿಡಗಳಲ್ಲಿ ಪ್ರಾಣಿ ಪಕ್ಷಿಗಳಿಗಾಗಿ ಅನ್ನ ಆಹಾರ ಒದಗಿಸುವ ಕೆಲಸ ಮಾಡಬೇಕಿದೆ. ಪ್ರತಿಯೊಬ್ಬರೂ ಪ್ರಾಣಿ ಪಕ್ಷಿ ಸಂಕುಲದ ಉಳಿವಿಗಾಗಿ ತಮ್ಮ ತಮ್ಮ ಕೈಲಾದಷ್ಟು ಅಳಿಲು ಸೇವೆ ಮಾಡಬೇಕಿದೆ. ಈ ಸ್ಟೋರಿ ನೋಡಿದ ಪ್ರತಿಯೊಬ್ಬರೂ ತಪ್ಪದೇ ನಿಮ್ಮ ನಿಮ್ಮ ಕೈಲಾದಷ್ಟು ಪ್ರಾಣಿ ಪಕ್ಷಿಗಳ ಉಳಿವಿಗಾಗಿ, ಪರಿಸರ ಸಂರಕ್ಷಣೆಗಾಗಿ ಕೆಲಸ ಮಾಡಿ ಎಂಬುದು ನಮ್ಮ SAMAGRA KARNATAKA ವಾಹಿನಿಯ ಕಳಕಳಿ.